ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಫೋರ್ ಸ್ಟಿಚಸ್ ಮಾರ್ಕ್ ಯಾವ ರೀತಿ ಮಾಡ್ಕೊಳ್ಳೋದು, ನಾನೀಗ ಮೇನ್ ಬಟ್ಟೆ ಮೇನ್ ಬಟ್ಟೆ ಇದನ್ನೆಲ್ಲ ನಾನು ಜಾಯಿಂಟ್ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಈ ರೀತಿ ಎಲ್ಲ ನಾನು ಜಾಯಿಂಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಜಾಯಿಂಟ್ ಮಾಡಿದ್ದೀನಿ, ಮತ್ತು ಬೆಲ್ಟ್ ಪಟ್ಟಿ, ಮತ್ತು ಬ್ಯಾಕ್ ಬ್ಯಾಕ್ ಪಾರ್ಟು ಎಲ್ಲ ಜಾಯಿಂಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ಲೀವ್ ಎಲ್ಲ ಈ ರೀತಿ ನಾವು ಮೇನ್ ಬಟ್ಟೆನ ಜಾಯಿಂಟ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ನಾನೇನು ಮಾಡ್ತೀನಿ ಅಂತಂದರೆ, ಇದು ಗೊತ್ತಿಲ್ಲದಿರೋರಿಗೆ ಹೆಲ್ಪ್ ಆಗುತ್ತೆ ಅನ್ನೋಕ್ಕೋಸ್ಕರ ನಾನು ಯಾವ ರೀತಿ ಫೋರ್ ಸ್ಟಿಚಸ್ ಮಾರ್ಕ್ ಮಾಡ್ಕೊಳ್ತೀನಿ ನೋಡಿ. ಇವಾಗ ನಾನು ಈ ರೀತಿ ನಾನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಜಾಯಿಂಟ್ ಮಾಡಿಕೊಂಡು ಇವೆರಡು ಮಧ್ಯ ಈ ರೀತಿ ನಾನು ಇವೆರಡು ಮಧ್ಯ ಇಲ್ಲಿಂದ ಹೀಗೆ ಎರಡೂವರೆ ಇಂಚು ಎರಡೂವರೆ ಇಂಚು ಮಾರ್ಕ್ ಮಾಡ್ಕೊಳ್ತೀನಿ. ಇವೆರಡರ ಮಧ್ಯ ಈ ರೀತಿ ತಗೊಂಡಿರ್ತೀವಲ್ಲ, ಎರಡೂವರೆ ಮೀ ಎರಡೂವರೆ ಇಂಚು ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡಿರ್ತೀನಿ. ಮತ್ತೆ ಇಲ್ಲಿಂದ ಇಲ್ಲಿಗೆ ಮೂರುವರೆ ಇಂಚು ಈ ರೀತಿ ನಾವು ಮಾರ್ಕ್ ಮಾಡಿಕೊಂಡು ನೋಡಿ, ಇದು ಮೂರುವರೆ ಇಂಚು. ಈ ಪಾಯಿಂಟಿಂದ ಹೀಗೆ ಎರಡೂವರೆ ಇಂಚು, ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇಂಚು, ಮತ್ತೆ ಇದ್ರ ಎರಡೂವರೆ ಇಂಚು ಮಧ್ಯದಿಂದ ಎರಡೂವರೆ ಎರಡೂವರೆ ನೋಡಿ, ಈ ರೀತಿ ನಾವು ಎರಡೂವರೆ ಮಾರ್ಕ್ ಮಾಡಿಕೊಂಡು ಮತ್ತೆ ಇದೇ ನ್ಯಾರಕ್ಕೆ ಈ ರೀತಿ ನಾವು ಮಾಡ್ಕೊಬೇಕು. ಇಷ್ಟು ಇವೆರಡು ಮಧ್ಯದಿಂದ ಇವೆರಡು ಮಧ್ಯದಿಂದ ಈ ರೀತಿ ನಾವು ಮಾರ್ಕ್ ಮಾಡ್ಕೊಬೇಕು. ನಾನು ಏನೇ ಮೆಜರ್ಮೆಂಟ್ ತಗೊಳ್ಳಲ್ಲ. ಕೆಲವರು ಇಲ್ಲಿ ಸ್ಟಿಚ್ಚು ಹಾಕ್ತಾರೆ, ಹಾಗೆ ಹಾಕ್ ಹಾಕ್ಲೂಬೋದು, ಹಾಕ್ದೇನೋ ಹಂಗೆ ಇರ್ಬೋದು. ನಾವಿಲ್ಲಿ ಕಟಿಂಗ್ ಮಾಡ್ಬೇಕಾದ್ರೆ ಇಲ್ಲಿ ನಾವು ಈ ರೀತಿ ನಾವು ಈ ರೀತಿ ತಗೊಂಡಾಗ ಇಲ್ಲೇ ನಾವು ಸ್ಟಿಚ್ ಮಾಡೋದ್ ಬೇಕಾಗಲ್ಲ. ನಾನು ಇಲ್ಲಿ ಕಟ್ ಇಷ್ಟು ನಾನು ಕಟ್ ಮಾಡ್ಕೊಂಡಿರಲ್ಲ, ನಾನು ಹಂಗಾಗಿ ಇಲ್ಲಿ ಸ್ಟಿಚ್ ಮಾಡ್ತೀನಿ. ಅಲ್ಲಿಗೆ ಫೋರ್ ಸ್ಟಿಚಸ್ ಆಗುತ್ತೆ. ಈ ರೀತಿ ನಾವು ಮೆಜರ್ಮೆಂಟ್ ತಗೊಂಡು ಇವೆರಡು ಮಧ್ಯದಿಂದ ಎರಡೂವರೆ ಎರಡೂವರೆ, ಮತ್ತೆ ಇಲ್ಲಿಂದ ಇಲ್ಲಿಗೆ ಮೂರುವರೆ, ಇಲ್ಲಿಂದ ಇಲ್ಲಿಗೆ ಎರಡೂವರೆ, ಎರಡೂವರೆ ಮಧ್ಯದಿಂದ ಎರಡೂವರೆ ಎರಡೂವರೆ ತಗೊಂಡು ನಾವು ಈ ರೀತಿ ಫೋರ್ ಸ್ಟಿಚಸ್ ಹಾಕೊಂಡು ಈಗ ಬನ್ನಿ ಸ್ಟಿಚ್ ಮಾಡೋಣ. ಈ ರೀತಿಯಾಗಿ ಎರಡು ಸಮವಾಗಿ ಇಟ್ಕೊಬೇಕು. ಸಮವಾಗಿ ಇಟ್ಕೊಂಡು ಹೀಗೆ ಚೂಪಾಗಿ ಬರ್ಬೇಕಿದು. ಮತ್ತೆ ಇದು ಸ್ಟಿಚ್ ಮಾಡ್ಕೊಳ್ಳೋಣ. ಎರಡೂವರೆ ಮಾರ್ಕ್ ಮಾಡಿದ್ನಲ್ಲ ಅದು ಅಷ್ಟೇನೆ. ಹೀಗಿಟ್ಕೊಂಡು ಹೀಗೆ ನಾವು ಈಗ ಬಂದು ಸ್ವಲ್ಪ ಒಂದು ಎಳೆ ದಾರದಷ್ಟು ಹೀಗೆ ಹೀಗೆ ಮೇಲ್ ಬರ್ಬೇಕಾಗುತ್ತೆ. ನೋಡಿ, ಈ ರೀತಿ ನಾವು ಈ ರೀತಿ ಬಂದ್ರೆ ಏನಾಗುತ್ತೆ ಅಂತ ಹೇಳ್ತೀನಿ. ಮತ್ತೆ ಇವೆರಡು ಈ ರೀತಿ ನಾವು ಇಟ್ಕೊಂಡು ಎರಡು ಸಮ ಮಾಡ್ಕೊಂಡು ಇಲ್ಲಿ ಒಂದು ಕಾಲು ಇಂಚು ಕಾಲು ಇಂಚು ಬರ್ತಾ ಬರ್ತಾ ನಾವಿಲ್ಲಿ ಎಡ್ಜಿಗೆ ಈ ತರ ಕ್ರಾಸ್ ಮಾಡ್ಕೊಬೇಕಾಗುತ್ತೆ. ಇದು ಕಾಲು ಇಂಚು ಆಯ್ತು. ಮತ್ತೆ ಈ ಕಡೆ ಕಂಕ್ಳ ಹತ್ರ ಇಲ್ಲಿ ಸ್ಟಾರ್ಟಿಂಗ್ ಸ್ವಲ್ಪ ಒಂದು ಅರ್ಧ ಇಂಚ್ ಕಾಲು ಇಂಚ್ ತಗೊಂಡು ಈಗ ಬರ್ತಾ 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 ಇದು ಮಾಡ್ಕೊಬೇಕು. ನೋಡಿ, ಹೀಗಿರುತ್ತಲ್ಲ, ಹೀಗೆ ನೀಟಾಗಿ ಬರುತ್ತೆ ಇದು. ಈ ನಾವು ಇಲ್ಲಿ ಎರಡೂವರೆ ಮಾಡಿರ್ತೀವಿ, ಇಲ್ಲಿ ಯಾಕೆ ಸ್ವಲ್ಪ ಹಿಂಗ್ ತಗೊಳ್ತೀವಿ ಅಂದ್ರೆ ಒಂದು ಈ ರೀತಿ ಕರೆಕ್ಟ್ ಮೆಜರ್ಮೆಂಟ್ ತಗೊಂಡು ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಕಪ್ಸ್ ಬರುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಕಪ್ಸು. ನಾನೀಗ ತೋರಿಸಿದ ಪಾಯಿಂಟ್ ಪ್ರಕಾರ ನೀವು ಕಪ್ಸ್ ಸ್ಟಿಚ್ ಮಾಡ್ ಮಾರ್ಕ್ ಮಾಡ್ಕೊಂಡು ಸ್ಟಿಚ್ ಮಾಡಿ ತುಂಬಾ ನೀಟಾಗಿ ಬರುತ್ತೆ. ನಾನು ಇಲ್ಲಿ ಇಷ್ಟು ಎರಡೂವರೆ ಇದೆ, ಇನ್ನು ಇಷ್ಟು ಒಂದು ಕಾ ಒಂದು ದಾರದಷ್ಟು ಈಗ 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 ಯಾಕೆ ನಾನು ಮೇಲ್ ತಗೊಂಡೆ ಅಂದ್ರೆ ಹೀಗೆ ನಿಂತ್ಕೊಳ್ಳಲ್ಲ, ಹೀಗೆ ನಿಂತ್ಕೊಳ್ಳಲ್ಲ, ನೀಟಾಗಿ ಇದ ಅಂದ್ರೆ ಕಪ್ಸ್ ನೀಟಾಗಿ ಬರುತ್ತೆ ಅನ್ನೋಕ್ಕೋಸ್ಕರ, ಚೂಪಾಗಿರಲ್ಲ, ನೀಟಾಗಿ ಚೆನ್ನಾಗಿ ಬರುತ್ತೆ ಅನ್ನೋಕ್ಕೋಸ್ಕರ ನಾನು ಈ ರೀತಿ ಮಾರ್ಕ್ ಫೋರ್ ಸ್ಟಿಚಸ್ ನಾನು ನಿಮಗೆ ತೋರಿಸಿದ್ದೀನಿ. ಇದು ಯೂಸ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಯೂಸ್ ಆದರೆ ಲೈಕ್ ಅಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತೆ ಸಪೋರ್ಟ್ ಮಾಡಿ. ಇವಾಗ ನಾನು ಇದಕ್ಕೆ ಇನ್ನೂ ಬೆಲ್ಟ್ ಪಟ್ಟಿ ಹಾಕಿಲ್ಲ, ಹಾಕ್ತೀನಿ ಬೆಲ್ಟ್ ಪಟ್ಟಿನೂ ಸಹ. ನಾನು ಬೆಲ್ಟ್ ಪಟ್ಟಿನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ನೋಡಿ ಹೀಗೆ ಬೆಲ್ಟ್ ಪಟ್ಟಿ. ಇಲ್ಲಿ ನಾವು ಇದು ಮಾಡಿರ್ತೀವಲ್ಲ ಅದು ಈ ರೀತಿ ಫೋಲ್ಡ್ ಮಾಡ್ಬೇಕು. ಸ್ವಲ್ಪ ಕ್ರಾಸ್ ಇದು ಮಾಡಿಕೊಂಡು ನಾವು ಇಲ್ಲಿ ಹಿಂಗೆ ಸ್ಟಿಚ್ ಮಾಡ್ಕೊಂಡು ಬರಬೇಕು. ನಾವು ಆ ರೀತಿ ಮಾಡೋದ್ರಿಂದನೂ ನಮಗೆ ನೀಟಾಗಿ ಕಪ್ಸ್ ಬರುತ್ತೆ. ಇವಾಗ ಈ ರೀತಿ ಆಯ್ತಲ್ಲ, ಇವಾಗ ನಾವು ಇದನ್ನ ಹೀಗೆ ರೋಲ್ ಮಾಡಿಕೊಂಡು ಇದು ಸ್ಟಿಚ್ ಮಾಡಿರ್ತೀವಲ್ಲ ಅದು ಮತ್ತೆ ಇದು ಎರಡು ಸೇರಿ ಈ ರೀತಿ ನಾವು ಸ್ಟಿಚ್ ಮಾಡ್ಕೊಬೇಕಾಗುತ್ತೆ.
ಈ ರೀತಿ ಸ್ಟಿಚ್ ಮಾಡಿಕೊಂಡು ಇವಾಗ ಹೀಗೆ ಇದನ್ನ ಸೀದಾ ಮಾಡಬೇಕಿದು. ನಾವು ಉಲ್ಟಾ ಮಾಡಿ ಸ್ಟಿಚ್ ಮಾಡ್ಕೊಂಡಿರ್ತೀವಲ್ಲ, ಇದನ್ನ ನಾವು ಸೀದಾ ಮಾಡ್ಕೊಬೇಕು. ನೋಡಿ, ಈ ಕಡೆನೂ ಹೊಲಿಗೆ ಕಾಣಲ್ಲ, ನೀಟಾಗಿ ಫಿನಿಶಿಂಗ್ ನೀಟಾಗಿರುತ್ತೆ. ಹಂಗಾಗಿ ಆ ಮೆಥಡಲ್ಲಿ ನಾವು ಸ್ಟಿಚ್ ಮಾಡಬೇಕು. ಪಫುನು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ನಾನು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಇದು ತೋರಿಸಿದ್ದೀನಿ ಅಂತ ಅನ್ಕೊಂಡಿದ್ದೀನಿ, ತೋರಿಸಿದ್ದೀನಿ ನಿಮಗೆ ಡಬಲ್ ಪಟ್ಟಿ ಯಾವ ಥರ, ಸಿಂಗಲ್ ಪಟ್ಟಿ ಯಾವ ಥರ. ಬೆಲ್ಟ್ ಪಟ್ಟಿ ಆಯಿತು, ಫೋರ್ ಸ್ಟಿಚಸ್ ಇಟ್ಟು. ಈಗ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿನ ತೋರಿಸಿದ್ದೀನಿ. ಈ ಕಪ್ಸು ಮೆಥಡ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೋಡಿ, ಈ ರೀತಿ ಕಪ್ಸ್ ಇದೆ. ನಾನು ಇದಕ್ಕೂ ಇನ್ನೂ ಬೆಲ್ಟ್ ಪಟ್ಟಿ ರೆಡಿ ಮಾಡಿಲ್ಲ, ಹಾಕಬೇಕು. ಈ ರೀತಿಯ ಕಪ್ಸ್ ಬರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಾನು ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ, ರಿಂಗ್ ಎಲ್ಲ ಹಾಕೋದು ತೋರಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.